ಅಂಟು ಹುಳು ಮತ್ತು ಹಿಟ್ಟಣ. ಒಂದು ಬೆನ್ನೆಲುಬು ಹೊತ್ತ ಹಿತ್ತಲಿನಲ್ಲಿ ಬಿರುಕು ಬಿಸಿಲು ಹೊತ್ತ ಬೇಸಿಗೆಯ ದಿನಗಳಲ್ಲಿ ಒಂದು ಅಂಟು ಹುಳು ದಿನವೂ ಬೆವರಾಡುತ್ತಾ ಹೊಲದಲ್ಲಿ ಕೆಲಸ ಮಾಡುತ್ತಿತ್ತು. ಅದು ಆಹಾರ ಸಂಗ್ರಹಿಸುತ್ತಿತ್ತು ಶೀತದ ದಿನಗಳಿಗಾಗಿ. ಆದರೆ ಹತ್ತಿರವೇ ಇದ್ದ ಹಿಟ್ಟಣ ಬೇಸಿಗೆಯ ಮಜಾ ಮಾಡುತ್ತಾ, ಹಾಡುತ್ತಾ, ಕುಣಿಯುತ್ತಾ ಕಾಲ ಕಳೆಯುತ್ತಿದ್ದ. ಅಂಟು ಹುಳುವನ್ನು ನೋಡಿ ಹಿಟ್ಟಣ ನಗುತ್ತಿತ್ತು. "ಏನ್ ಇಷ್ಟು ಕಷ್ಟಪಡ್ತೀಯ? ಬೇಸಿಗೆ ಕಾಲ, ಮಜಾ ಮಾಡೋದು ಬೇಡವೇ?" ಅಂಟು ಹುಳು ನಗುತ್ತಾ ಉತ್ತರಿಸಿತು. "ಈಗ ಕೆಲಸ ಮಾಡಿದ್ರೆ ಶೀತದ ದಿನಗಳಲ್ಲಿ ನಮಗೆ ತಿನ್ನೋಕೆ ಇರುತ್ತದೆ. ನೀನು ಕೂಡ ಕೆಲಸ ಮಾಡೋದು ಒಳ್ಳೆಯದು." ಆದರೆ ಹಿಟ್ಟಣ ಆ ಮಾತು ಹಾಸ್ಯವಾಗಿ ತೆಗೆದುಕೊಂಡಿತು. ಕಾಲ ಕಳೆಯುತ್ತಾ ಹೋದಷ್ಟು ಬಿಸಿಲು ಕೊಂಚ ತಗ್ಗಿ ಚಳಿಗಾಲ ಬರುತ್ತಾ ಆರಂಭವಾಯಿತು. ಅಂಟು ಹುಳು ತನ್ನ ಕೊಟ್ಟಿಗೆಯೊಳಗೆ ಬೇಕಾದಷ್ಟು ಆಹಾರವನ್ನು ಸಂಗ್ರಹಿಸಿಕೊಂಡಿತ್ತು. ಆದರೆ ಹಿಟ್ಟಣ ತಿನ್ನೋಕೆ ಏನೂ ಇರಲಿಲ್ಲ. ಅದು ತೀವ್ರ ಚಳಿಯಲ್ಲಿ ಕಂಪಿಸುತ್ತಾ ಅಂಟು ಹುಳುವಿನ ಮನೆಗೆ ಬಂದು ಕೇಳಿತು. "ದಯವಿಟ್ಟು ನನಗೆ ಸ್ವಲ್ಪ ಆಹಾರ ಕೊಡು." ಅಂಟು ಹುಳು ಉತ್ತರಿಸಿತು. "ನೀನು ಬೇಸಿಗೆಯಲ್ಲಿ ಏನು ಮಾಡುತ್ತಿದ್ದೆ?" ಹಿಟ್ಟಣ ತಿಳಿಸಿದ್ದೆ. "ನಾನು ಹಾಡುತ್ತಾ, ಕುಣಿಯುತ್ತಾ ಸಮಯವನ್ನೆಲ್ಲ ಮಜಾ ಮಾಡುತ್ತಿದ್ದೆ" ಅಂಟು ಹುಳು ಹೇಳಿತು. "ಅದಾದರೆ ಈಗ ಚಳಿಯಲ್ಲಿ ಕುಣಿಯುತ್ತಾ ಕಾಲ ಕಳೆ." ಪಾಠ. ಈ ಕಥೆಯಿಂದ ನಾವು ಕಲಿಯುವ ಪಾಠವೆಂದರೆ ಹೆಚ್ಚು ಸಮಯವಿರುವಾಗ ದುಡಿದು ಭವಿಷ್ಯದಿಗಾಗಿ ಸಿದ್ಧರಾಗಬೇಕು.